ದೇವ್ಯಾನಿ, ಯಾಕೆ ಅಳ್ತಿದೀಯಾ? ಏನಿದೆ ಆ ಕಾಗದದಲ್ಲಿ?
ಇದು ಕಾಗದ ಅಲ್ಲ, ಮರಣ ಶಾಸನ.
ದೇವಯಾನಿ, ಸ್ವಲ್ಪ ಅರ್ಥ ಆಗೋತರ ಹೇಳಮ್ಮ.
ಹೌದು.
ಕೆಂಪು ಪ್ರೀತಿಯ ಸಂಕೇತ ಮಾತ್ರ ಅಲ್ಲ, ಕ್ರೌರ್ಯದ ಸಂಕೇತ ಕೂಡ. ಈಗ ನಾನು ಕಳಿಸಿರೋ ಈ ಕೆಂಪು ಹೂಗಳನ್ನು ನಿನ್ನ ಹೆಂಡತಿ ಹಣೆಗಿಡೋ ಕುಂಕುಮ ಅಂದ್ಕೋ. ಇದೇ ಕೆಲಸದಲ್ಲಿ ನೀನು ಮುಂದುವರೆದ್ರೆ ನಿನ್ನ ಹೆಂಡತಿ ಹಣೆಯಲ್ಲಿರೋ ಕುಂಕುಮ.
ನಿನ್ನ ಹೆಂಡತಿ ಹಣೆ ಮೇಲಿರೋ ಕುಂಕುಮ ಅಳ್ಸೋಗುತ್ತಾ? ಈಗ ಕಳ್ಸಿರೋ ಹೂನಲ್ಲಿ ಅರ್ಧ ನಿನ್ ಬಾಡಿ ಮೇಲೆ, ಇನ್ನರ್ಧ ಗೋಡೆ ಮೇಲಿರೋ ನಿನ್ ಫೋಟೋ ಮೇಲೆ. ಇಷ್ಟೇ. ಹೋಗಿಲ್ರು ಅವ್ರವ್ರ ಕೆಲಸ ನೋಡ್ಕೊಳ್ಳಿ.
ಅಜಿತ್, ಈ ವಿಷಯನ ನೀನು ತುಂಬಾ ಈಸಿಯಾಗಿ ತಗೋತಾ ಇದೀಯಾ?
ಮತ್ತೆ ಸೀರಿಯಸ್ ಆಗಿ ತಗೊಳ್ಳುವಂಥ ವಿಷಯನ ಇದು? ಚಿಕ್ಕ ಮಕ್ಕಳಿಗೆ ಊಟ ಮಾಡಿಸ್ಬೇಕಾದ್ರೆ ಗೊಗ್ಗ ಬರ್ತಾನೆ ಅಂತ ಹೇಳೋದು ಕಾಮನ್. ಮಕ್ಕಳು ಭಯ ಪಡೋದು ಕೂಡ ನಿಜ. <laughs> ಆದ್ರೆ ಗೊಗ್ಗಯ್ಯ ಅನ್ನೋ ಕಾನ್ಸೆಪ್ಟೇ ಸುಳ್ಳು. ಇಲ್ಲ ಆಗ್ತಾ ಇರೋದು ಅದೇ. ಯಾರೇನು ಯೋಚನೆ ಮಾಡಬೇಡಿ.
ಹಾಗಾದ್ರೆ ಅವಾಗ ಒಂದ್ಸಲ ಬೊಕ್ಕೆ ಬಂದಿತ್ತಲ್ಲ, ಆ ಬೊಕ್ಕೆಲೂ ಇದೇ ತರ?
ಹೌದು, ಇದೇ ರೀತಿ ಪತ್ರನೇ ಇದ್ದಿದ್ದು.
ಹುಬ್ಬಳ್ಳಿಯ ಶಹರದಾಗ ಕಾಣೆ ಕಾಣೆ ನಿಂಥ ಬುಗುಡಿ, ಸಾಫ್ ಸಾಫಾದ ಹೈವೇದಾಗ ಧಡ್ಕ ಧಡ್ಕ ಕುಲ್ಕೋ ಚಕಡಿ, ಪಾರ್ಸಲ ಬಿಗಿ ಐತಿ, ಐಟಮ್ಮ ರಗಡೈತಿ. ರಗಡ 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 ರಗಡದ ನೀ ಬಾ, ರಗಡ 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 ರಗಡದ ನೀ ಬಾ, ರಗಡ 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 ರಗಡದ ನೀ ಬಾ, ರಗಡ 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 ರಗಡ.
ಏನ್ರಿ ಸರ, ಗಾಡಿ ಕೆಟ್ಟಿತ್ತೇನ್ರಿ?
ಹೌದು, ಗಾಡಿ ಪಂಚರ್ ಆಗಿದೆ, ಸ್ವಲ್ಪ ಡ್ರಾಪ್ ಕೊಡ್ತೀರಾ?
ಅಯ್ಯೋ, ನಮ್ ಊರಿಗ್ ಬಂದಾರು ಹಿಂಗ್ ನಿಲ್ಬಾರ್ದು ಕಣ್ರಿ. ಬನ್ರಿ ಗಾಡಿ ಹತ್ರಿ. ನೀವ್ ಅದೆಲ್ಗ್ ಹೋಗ್ಬೇಕು ಅಲ್ಲಿ ನಾವೇ ಬಿಡ್ತೀವಿ, ಬರ್ರಿ.
ಬರ್ರಿ ಸರ, ಬರ್ರಿ.
ಒಂದ್ ನಿಮಿಷ.
ಬರೋಬ್ಬರ ಆತ, ಬರ್ರಿ ಬರ್ರಿ.
ಶಿವಪ್ಪ, ರೆಡಿ ಇಲ್ಲ?
ಅವರ ಗಟ್ಟಿ ಅನ್ಕೊಂಡ್ರಿ.
ನಿಮ್ಮಿಂದ ತುಂಬಾ ಉಪಕಾರ ಆಯ್ತು ನೋಡಿ. ನಿಮ್ಮ ಹೆಸರು ಗೊತ್ತಾಗಿಲ್ಲ.
ನನ್ನ ಹೆಸರು ಅಂಜನಪ್ಪ ಅನ್ರಿ. ಈಕೆ ನನ್ನ ಹೆಂಡತಿ ಬಾನೇಶ್ವರಿ. ನಾನು ಪ್ರೀತಿಯಿಂದ ಬಾನು ಅಂತ ಕೂಗ್ತೀನಿ. ಇವರು ನನ್ನ ಆಕೆ ಅಣ್ಣ, ಮಿತ್ತಿ ಅಣ್ಣ ಅಂತ. ಮಿತ್ತಿ ಅಣ್ಣ.
ಹೌದು, ನನ್ನ ಹೆಸರು ಮಿತ್ಯಣ್ಣ ಅಂತ.
ನಾವು ನಮ್ಮ ಮನಿ ಜಾತ್ರೆಗೆ ಹೊಂಟಿದ್ವಿ, ನಿಮ್ಮನ್ನ ನೋಡಿದ್ವಾ, ಗಾಡಿ ನಿಲ್ಸಿದ್ವಿ ನೋಡ್ರಿ.
ಅಯ್ಯೋ ಶಿವನೇ, ನಮ್ ಪುರಾಣನೇ ಹಚ್ಚಕತ್ತಿರಲ್ರಿ. ಅವ್ರ ಯಾರ್ ಮನೆಗ್ ಹೊಂಟಾರ ಅದನ್ ಕೇಳ್ರಿ ಮೊದ್ಲ.
ದೇವ್ರ ಸನ್ನಿಧಿ ಮನೆ ಇದೆಯಲ್ಲ, ಅಲ್ಲಿಗೆ.
ಓಹೋ, ದೇವ್ರ ಸನ್ನಿಧಿ ಅವ್ರ ಮನೆಗೆ ಹೊಂಟೀರಾ?
ಹಾ, ನಿಮ್ಗವ್ರು ಗೊತ್ತಾ?
ಎಂತ ಮಾತ್ ಕೇಳಿದ್ರಿ ನೀವು? ನಮ್ಗೆ ದೇವ್ರ ಮನೆ ಅಂದ್ರೆ ದೇವಸ್ಥಾನ ಇದ್ದಂಗ್ರಿ.
ಹೌದಾ?
ಈ ದೇವರ ಮನೆ ಅಂದ್ರೆ ಅದೇ ಈ ಊರಿನ ಇನ್ಸ್ಪೆಕ್ಟರ್ ಅಜಿತ್ ಸಾಹೇಬ್ರು ಇದಾರಲ್ರ, ಅದೇ ಮನೆ ಏನ್ರಿ?
ಹೌದೌದು, ಅದೇ ಮನೆ.
ಭ್ರಮರಾಂಬ ಅಂತ ಒಬ್ರ ಅಜ್ಜಿ, ಆಕೆಗೊಬ್ಳು ಮೊಮ್ಮಗಳದಾಳ. ಅವಳು ಅಂದ್ರೆ ನಂಗ್ ಭಾರಿ ಇಷ್ಟ, ನನ್ ತಂಗಿ ಇದ್ದಂಗ.
ಅಂದ್ರೆ ನೀವು ಅಂಜನವ್ರ ಬಗ್ಗೆ ಮಾತಾಡ್ತಿದ್ದೀರಾ?
ಹ್ಞೂನ್ರಿ, ಆಕಿ ಬಗ್ಗನ.
ಹೌದಾ? ಆ ಹುಡುಗಿ ಹೆಂಗೆ?
ಓ ಮಿಸ್ಟರ್ ಅಜಿತ್, ನೀವು ನನ್ನ ತುಂಬಾ ಹೊಗಳ್ತಾ ಇದ್ದೀರಪ್ಪ. I know I'm very talented. ನೋಡಿ, ಈ ತರ ನೀವು ಹೊಗಳಿ ನನ್ನ ದಾರಿನ ಡೈವರ್ಟ್ ಮಾಡಬೇಡಿ ಪ್ಲೀಸ್.
Miss over action. ಕಲ್ತಿರೋ 2.5 ಇಂಗ್ಲಿಷ್ ಪದನ ಟಸ್ಸು ಪುಸ್ಸು ಅಂತ ಮಾತಾಡಿದ್ರೆ ವರ್ಕೌಟ್ ಆಗಲ್ಲ. ರಾತ್ರಿ ಹೊತ್ತು ಕನ್ಸ್ ಕಾಣೋದು ಓಕೆ, ಆದ್ರೆ ಈ ತರ ಹಗಲ್ ಕನ್ಸ್ ಕಾಣೋದು not okay. ಏನಂದೆ ನಾನು ನಿನ್ನ ಹೊಗಳದು ಅದು ಈ ಜನ್ಮದಲ್ಲ, ಏಳೇಳು ಜನ್ಮದಲ್ಲೂ ಸಾಧ್ಯ ಇಲ್ಲ. ಅರ್ಥ ಆಯ್ತಾ?
ನಿಮ್ಗೆ ಗೊತ್ತು, ಯಾಕೆಂದ್ರೆ ಹೊಗಳಕ್ ಒಳ್ಳೆ ಮನ್ಸಿರ್ಬೇಕಲ್ಲ, ಅದ್ ನಿಮ್ಗೆ ಇಲ್ವಲ್ಲ.
ಈ ನನ್ ಮನ್ಸ್ ಬಗ್ಗೆ ನಿನ್ನ ಹತ್ರ ತಿಳ್ಕೊಬೇಕಾಗಿಲ್ಲ ಅರ್ಥ.
ನಿಮ್ಮ ಹತ್ರನೂ ತಿಳ್ಕೊಬೇಕಾಗಿಲ್ಲ.
ಸತ್ಯನ, ಈ ಮತ್ತೆ ಅದೇ ಆಕ್ಷನ್ ಮಾಡ್ತೀಯ, ನನಗೆ ತಿಕ್ಲಾಗುತ್ತೆ ಹೇಳ್ತಾ ಇದೀನಿ.
ಒಂದ್ ನಿಮಿಷ, ಒಂದ್ ನಿಮಿಷ.
ಸತ್ಯನ ನೋಡಿದ್ರ ಮಾನಸಿಕ ಕಾಯಿಲೆ ಶುರುವಾಗೋಯ್ತು, ಶುರುವಾಗೋಯ್ತು.
ಆಯ್ತಾಯ್ತು. ಒಂದ್ ನಿಮಿಷ, ಒಂದ್ ನಿಮಿಷ. ನಿಮ್ಮಿಬ್ಬರು ನೋಡ್ತಿದ್ರೆ ಒಪ್ಪಂದದ ಮದುವೆ ಆಗಿದ್ದೀರಾ ಅಂತ ಅನಿಸ್ತಿಲ್ಲ, ನಿಜವಾದ ಗಂಡ ಹೆಂಡತಿ ತರ ಕಾಣ್ತಿದ್ದೀರಾ.
ಸತ್ಯನ, ಎಲ್ಲ ಗೊತ್ತಿದ್ದು ತಮಾಷೆಗೂ ಈ ರೀತಿ ಮಾತಾಡಕ್ ಹೋಗ್ಬಿಡಿ.
ಇನ್ನೊಂದು 10 ಸಲ ಹೇಳು, ಆಗ್ಲಾದ್ರೂ ಸತ್ಯ ನಿನ್ ತಲೆಗೆ ಹೋಗುತ್ತೆ. ಸತ್ಯಣ್ಣ, ಈ ಕಾಂಟ್ರಾಕ್ಟ್ ಮ್ಯಾರೇಜ್ ಅನ್ನೋ ಪದನ ನಮ್ಮ ರೂಮಲ್ಲಿ ಬಿಟ್ರೆ ಇನ್ನೆಲ್ಲೂ ಬಳಸಬಾರ್ದು ಅಂತ ಹೇಳಿದೀನಲ್ವಾ? ಈ ಮನೆಯಲ್ಲಿ ಪ್ರತಿಯೊಂದು ಗೋಡೆಗಳಿಗೂ ಕಿವಿ ಇರುತ್ತೆ.
ಸತ್ಯಣ್ಣ, ನಾನಾಗ್ಲಿ ಸಾಹೇಬ್ರಾಗ್ಲಿ ಪರಿಸ್ಥಿತಿ ಕೈಗೊಂಬೆಗಳು ಅಂತ ನಿಮ್ಗೂ ಚೆನ್ನಾಗ್ ಗೊತ್ತಲ್ವಾ? ಅದಕ್ಕೆ ಸತ್ಯಣ್ಣ, ನಿಜವಾದ ಗಂಡ ಹೆಂಡತಿಗ್ ಮಾಡೋ ತರ ತಮಾಷೆಗಳು ಬೇಡ ಇಲ್ಲಿ, ಪ್ಲೀಸ್.
ಬೇಡದೇ ಇರೋ ವಿಚಾರದ ಬಗ್ಗೆ ಡಿಸ್ಕಸ್ ಮಾಡೋದು ಬೇಡ, ನಂಗೆ ತುಂಬಾ ಕೆಲಸಗಳಿದೆ. ವೀರಣ್ಣನ ಕೊಲೆ ಕೇಸು ದೊಡ್ಡ ಚಾಲೆಂಜ್ ಆಗೋಳ್ತಿದೆ. ಅದನ್ನ ಸಾಲ್ವ್ ಮಾಡೋವರೆಗೂ ನನಗೆ ನೆಮ್ಮದಿ ಇಲ್ಲ.
ಈಗ ವಿಷಯಕ್ಕೆ ಬಂದೆ, ಆದರೆ ನೀನು ಜೋಪಾನ. ಯಾಕಂದ್ರೆ ಮೊದಲೇ ಇವರ ಮೇಲೆ ಕೊಲೆ ಪ್ರಯತ್ನ ನಡೀತಾ ಇದೆ. ಇನ್ನು ನಿಂದು ಈ ಕೇಸ್ನಿಂದ ಹೊರಗಡೆ ಇಡಬೇಕು ಅಂತ ಅವ್ರು ಪ್ರಯತ್ನ ಮಾಡ್ತಿದ್ದಾರೆ. ಆದರೆ ನೀ ಹಿಂದೆ ಸರಿತಿಲ್ಲ, ಈ ಕೆಲಸ ಆಗ್ತಿಲ್ಲ. ಅಜಿತ, ಯಾವುದಕ್ಕೂ ನೀನ್ ಜೋಪಾನ.
ಸರ್,
ಭೂಮಿ ಮೇಲೆ ಅಟ್ಯಾಕ್ ಮಾಡಿದವನೇ ವೀರಣ್ಣನ ಕೊಲೆ ಕೇಸ್ ಮಾಡಿರೋದು ಅಂತ ಅಪ್ರೂವಲ್ ಆಗೋದಕ್ಕೆ ಬಂದಿಯಾನೆ ಅಂತ ಹೇಳಿದ್ರಲ್ಲ, ಎಲ್ಲವನು?
ಸರ್ ಅಲ್ಲಿ.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಶಾರದಾ. ಹ್ಯಾಪಿ ಸಂಕ್ರಾಂತಿ ಕಂದ.
ಅಪ್ಪ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಭೂಮಿ, ಓಯ್ ಭೂಮಿ.
ಸಾಹೇಬ್ರೆ, ಗುಡ್ ಮಾರ್ನಿಂಗ್.
ಗುಡ್ ಮಾರ್ನಿಂಗ್ ಇರ್ಲಿ, ಬೆಳಗ್ಗೆ ಬೆಳಗ್ಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅಂತಿದ್ಯಾ? ನಿಮ್ ತಂದೆ ನೆನಪಾದ್ರ?
ಅದು ನಮ್ ತಂದೆ ಕನ್ಸಲ್ ವಿಶ್ ಮಾಡ್ದಾಗಾಯ್ತು, ಅದಕ್ಕೆ ನಾನು ಮಾಡ್ತಿದ್ದೆ.
ನಿಮ್ ತಂದೆ ತಾಯಿನ ತುಂಬಾ ಇಷ್ಟಪಡ್ತೀಯ ಅನ್ಸುತ್ತೆ.
ಹೌದು ಸಾಹೇಬ್ರೆ, ಯಾವ್ ನಮ್ ಜೊತೆ ಇರಲ್ವೋ ಅದ್ರ ಮೇಲೆ ನಮ್ಗೆ ಪ್ರೀತಿ, ಆಸಕ್ತಿ ಎರಡೂ ಜಾಸ್ತಿ. ಮುಂಚೆ ಅವ್ರನ್ನ ಹಚ್ಕೊಂಡಿದ್ದೆ, ಈಗ ಅವ್ರ ಬಗ್ಗೆ ಹುಚ್ಚೆಚ್ಕೊಂಡಿದ್ದೀನಿ ಅಷ್ಟೆ.
ನಾನು ನೋಡಿದ ಮೊದಲ ವೀರ, ಬಾಳು ಕಲಿಸಿದ ಸಲಹೆಗಾರ, ಬೆರಗು ಮೂಡಿಸೋ ಜಾದುಗಾರ ಅಪ್ಪ. ಹಗಲು ಬೆವರಿನ ಕೂಲಿಕಾರ, ರಾತ್ರಿ ಮನೆಯಲ್ಲಿ ಚೌಕಿದಾರ, ಎಲ್ಲ ಕೊಡಿಸುವ ಸಾಹುಕಾರ ಅಪ್ಪ.
ಖುಷಿ ಆಗತ್ತಾ?
ಅಪ್ಪ, I love you, ಅಪ್ಪ. ಅಪ್ಪ, I love you, ಅಪ್ಪ. ಎಲ್ಲ ಕೊಡಿಸುವ ಸಾಹುಕಾರ.
ಹಾಕ.
ಏ ಶ್ರವಣ್, ಎಲ್ಲಿದೆಯೋ? ಇನ್ನು ಬಂದೇ ಇಲ್ವಲ್ಲ?
ಅದು ರಾತ್ರಿ ಬಟ್ಟೆಗಳೆಲ್ಲ ತಗೊಂಡ್ಬರೋ ಅಷ್ಟರಲ್ಲಿ ಲೇಟ್ ಆಗೋಯ್ತು, ಮಲಗಿಬಿಟ್ಟಿದ್ದೆ. ಇನ್ನೇ ಹೊರಡ್ತೀನಿ ಅಕ್ಕ. ದಾನ ಪಡ್ಕೊಳ್ಳೋದಕ್ಕೆ ಭಿಕ್ಷುಕರು ಹೇಳೋದನ್ನೇ ಮರ್ತ್ಬಿಟ್ಟೆ. ನೀವೇನಾದರೂ?
ನೀನ್ ಅದ್ರ ಬಗ್ಗೆ ಏನು ಚಿಂತೆ ಮಾಡ್ಬೇಡ, ಪಲ್ಲವಿನ ಕಳ್ಸಿದೀನಿ.
ಅವಳು ಹೇಳ್ಬಿಟ್ ಬರ್ತಾಳೆ.
ನೀನ್ ಮೊದ್ಲು ಬೇಗ ಮನೆಗ್ ಬಾ.
ಸರಿ, ಹೊರಡ್ತೀನಿ.
ಅವ್ವಾ, ದಕ್ಷಿಣ ಹಾಕ್ರವ.
ದಕ್ಷಿಣೆ ನಿಮಗೆ ಇಲ್ಲಿ ಹಾಕಲ್ಲ. ಪ್ರತಿ ವರ್ಷ ನೀವೆಲ್ರೂ ಮನೆಗ್ ಬರೋ ಹಾಗೆ ಈ ವರ್ಷನೂ ಬರ್ಬೇಕು, ಊಟ ಮಾಡ್ಬೇಕು. ಅವಾಗ ದೊಡ್ಡ ಮನೆಯವರು ನಿಮ್ಮೆಲ್ಲಾರ್ಗುನು ಬಟ್ಟೆ ಕೊಟ್ಟು ದಕ್ಷಿಣೆನೂ ಕೊಡ್ತಾರೆ.
ಎಷ್ಟೊತ್ಗವ?
ಇನ್ ಸ್ವಲ್ಪ ಹೊತ್ ಬಿಟ್ ಬನ್ನಿ, ಎಲ್ರೂ ಬರ್ಬೇಕು ಆಯ್ತಾ?
ಅವರೇ, ಇವಳಿಗೆ ಸ್ವಲ್ಪ ಬುದ್ಧಿ ಸರಿ ಇಲ್ಲ, ಇವಳನ್ನ ಇಲ್ಲೇ ಬಿಟ್ಟು ಬರೋದಾ?
ಬುದ್ಧಿ ಸರಿ ಇಲ್ಲ ಅಂದ್ರೆ ಹೊಟ್ಟೆ ಹಶ್ವಂತೂ ಇರುತ್ತಲ್ವಮ್ಮ. ಪರವಾಗಿಲ್ಲ, ನೀವೆಲ್ರೂ ಬರುವಾಗ ಅವ್ರನ್ನೂ ಜೊತೆ ಕರ್ಕೊಂಬನ್ನಿ.
ಆಯ್ತಕ್ಕ.
ಏನ್ ಅದೃಷ್ಟ ನಿಂದು, ದೊಡ್ಡ ಮನೆಗೆ ಊಟ ಕರೆದಿದ್ದಾರೆ, ಹೋಗೋಣ.
ಸಂಕ್ರಾಂತಿ ಬಂತು ಮನಸ್ಸಲ್ಲಿ ಮನಸ್ಸು ಬಿಟ್ಟೋ ಬಿಟ್ಟೋ.
ಅಮ್ಮನವ್ರೆ, ನಮ್ಮನೇಲೂ ಹಬ್ಬ ಇದೆ, ನೀವು ಅಪ್ಪಣೆ ಕೊಟ್ಟರೆ ನಾವು ಹೊರಡ್ಬೋದಾ?
ಸರಿ, ನಮಸ್ಕಾರ.
ಅಜ್ಜಿ, ಈ ಕಳ್ಳೆಕಾಯಿ ಮತ್ತೆ ಅವರೆಕಾಯಿ ಮಾಡಾಯ್ತು, ಪೊಂಗಲ್ ಮಾಡಲ್ವಾ?
ಸಾಮಾನ್ಯವಾಗಿ ಸಂಕ್ರಾಂತಿ ಹಬ್ಬಕ್ಕೆ ಮಂಡ್ಯನಲ್ಲಿ ಪೊಂಗಲ್ ಮಾಡೋದು ಕಡಿಮೆ. ಪೊಂಗಲ್ ಮಾಡೋದನ್ನ ವಾಡಿಕೆ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ನನ್ಗೆ ಪೊಂಗಲ್ ಅಂದ್ರೆ ತುಂಬಾ ಇಷ್ಟ ಅಜ್ಜಿ.
ನನಗ್ ಹೇಳಿದ್ದೆ ಅಲ್ವಾ ಅಂಜು, ಎಲ್ಲ ವ್ಯವಸ್ಥೆ ಮಾಡಿದೀನಿ, ಭೂಮಿ ಪೊಂಗಲ್ ಮಾಡ್ತಾಳೆ.
ಇವಳು ಯಾಕೆ ಮಾಡ್ಬೇಕು ಸಂಗೀತ? ನೀನ್ ಮಾಡಲ್ವಾ?
ಅಮ್ಮ ಯಾಕೆ ಮಾಡಬೇಕು? ಅಲ್ಲ, ಈ ಮನೆ ಸೊಸೆ ಭೂಮಿ, ಅಡ್ಗೆ ಇನ್ಚಾರ್ಜ್ ಎಲ್ಲ ಅವಳ್ದು ಅಂದ್ಮೇಲೆ ಪೊಂಗಲ್ ಅವಳೇ ಮಾಡ್ತಾಳೆ. ನನ್ನ ಹೆಂಡತಿ ತರ ಈ ಮನೇಲಿ ಯಾರು ಪೊಂಗಲ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ.
ಯಾಕಾಗಲ್ಲ, ನಾನ್ ಮಾಡ್ತೀನಿ.
ಅಂಜು, ನೀನು?
ನಾನ್ ಮಾಡ್ತೀನಿ ಮಾಮ್, ನಂಗ್ ಮಾಡಕ್ ಬರುತ್ತೆ.
ಭೂಮಿನೇ ಮಾಡಬೇಕು.
ಇಲ್ಲ ಇಲ್ಲ, ಅಂಜುನೇ ಮಾಡ್ಬೇಕು.
ಇಬ್ರು ಮಾಡಿಬಿಡಿ, ಸರಿ ಹೋಗುತ್ತೆ.
ಹಬ್ಬದ ದಿನ ಒಂದೇ ಮನೇಲಿ ಎರಡು ಒಲೆ ಉರಿಬಾರ್ದು.
ಅಮ್ಮ, ಮನೆಯಿಂದ ಹೊರಗಡೆ ಮಾಡೋಣ. ನೋಡೋಣ ಬಿಡಿ, ಇವ್ರಿಬ್ರಲ್ಲಿ ಯಾರು ಚೆನ್ನಾಗ್ ಮಾಡ್ತಾರೆ ಅಂತ.
ಆಗ್ಬಹುದು. ನಡೀಲಿ ಪೊಂಗಲ್ ಪರೀಕ್ಷೆ.
ಭೂಮಿ, ಪೊಂಗಲೆಲ್ಲ ರೆಡಿ ಮಾಡಿದ್ದಾಯ್ತಮ್ಮ?
ಅತ್ತೆ, ನಾನು ಅಂಜನಾ ಅವರಿಬ್ರು ಪೊಂಗಲ್ ರೆಡಿ ಮಾಡಿದೀವಿ.
ಜಾಣೆ. ಅಮ್ಮ, ಹಾಗಿದ್ರೆ ಪೊಂಗಲ್ನ ನೈವೇದ್ಯಕ್ಕೆ ಇಡಿಸ್ಲಾ?
ಆಯ್ತು.
ಈ ಪಲ್ಲವಿ ಎಲ್ಲ ಹೋದ್ಲು?
ಪಲ್ಲವಿ,
ಭೂಮಿ, ಪೂಜೆಗೆ ರೆಡಿ ಮಾಡ್ಕೋಬೇಕು. ಬಾಯ್ ಸರ್, ಬಾ.
ಪ್ರತಿ ವರ್ಷದ ಥರ ಈ ವರ್ಷನೂ ನೀವು ನಮ್ಮನೆಗೆ ಆತಿಥ್ಯ ಸ್ವೀಕರಿಸಕ್ ಬಂದಿರೋದು ತುಂಬಾ ಸಂತೋಷದ ವಿಷಯ. ಒಬ್ರಿಗೆ ಮಾಡಿದ ಸಹಾಯ ಪುಣ್ಯದ ರೂಪದಲ್ಲಿ ನಮ್ಮನ್ನ ಬಂದು ಸೇರತ್ತೆ ಅಂತಾರೆ. ನಮ್ಮ ಮನೆ ಎರಡು ಅಮೂಲ್ಯ ಜೀವಗಳು ಕಳೆದು ಹೋದ್ವೆ. ನಿಮ್ಮ ಆಶೀರ್ವಾದದಿಂದಾದ್ರೂ ನಾವು ಕಳ್ಕೊಂಡಿರೋದು ನಮಗ್ ಸಿಗ್ಲಿ.
ಏನ್ ಕಳ್ಕೊಂಡಿದ್ದೀರಮ್ಮ?
ಈ ಮನೆ ದೇವತೆಯರನ್ನ, ನನ್ನ ಸೊಸೆ ಮತ್ತೆ ನನ್ನ ಮೊಮ್ಮಗಳು ಮನಸ್ವಿನಿ. ಹೊಟ್ಟೆ ತುಂಬ ಊಟ ಮಾಡಿ ಮನಸಾರೆ ನಮ್ಮ ಮನೆಯವ್ರನ್ನ ಹರಸ್ ಹೋಗಿ.
ಈ ಪೊಂಗಲ್ ಪರೀಕ್ಷೆ ರಿಸಲ್ಟ್ ಟೈಮು. ಸಿಹಿ ಪೊಂಗಲ್ ಯಾರು ಮಾಡಿದ್ರು, ಖಾರ ಪೊಂಗಲ್ ಯಾರು ಮಾಡಿದ್ರು ಅಂತ ನಾನು ಈಗಲೇ ಕೇಳಲ್ಲ. ನಾನು ತಿಂದು ಚೆನ್ನಾಗಿದೆ ಅಂತ ಹೇಳಿದ ಮೇಲೆ ಅದನ್ನು ಯಾರು ಮಾಡಿದ್ದು ಅಂತ ಹೇಳಿ. ಯಾಕಂದರೆ ಯಾರಿಗೂ ನಾನು ಪಾರ್ಶಾಲಿಟಿ ಮಾಡ್ತಿದ್ದೀನಿ ಅಂತ ಅನ್ನಿಸ್ಬಾರ್ದು.
ಅಮ್ಮ, ಈ ಸಿಹಿ ಪೊಂಗಲ್, ಖಾರ ಪೊಂಗಲ್ ಈ ಎರಡರಲ್ಲಿ ಯಾವ್ದು ಮೊದಲು ಕೊಡ್ಲಿ?
ಖಾರ ಪೊಂಗಲ್ ಕೊಡು.
ಹಾ.